ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು 2011ರಲ್ಲಿ ರಿಲೀಸ್ ಆಗಿರುವ action adventure movie Transformers Dark of the Moon ನ ನೋಡೋಣ. ಈ ಮೂವಿಯಲ್ಲಿ ನಮ್ಮ ಹೀರೋ ಆಗಿರುವ ಸ್ಯಾಮ್ ಹಾಗೆ ಆಟೋಬಾಟ್ ಆಗಿರುವ ಬಂಬಲ್ ಬಿ ಇವರಿಬ್ಬರ ಮಧ್ಯೆ ಬಾಂಡಿಂಗ್ ಹೇಗಿರುತ್ತಪ್ಪ ಅಂದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ಆಟೋಬಾಟ್ಸ್ ಭೂಮಿಗೆ ಎಂತದೇ ತೊಂದರೆ ಬಂದ್ರು ಅವು ರಕ್ಷಣೆ ಮಾಡ್ತಿರ್ತವೆ. ಭೂಮಿಗೋಸ್ಕರ ಪ್ರಾಣ ಕೊಡೋ ರೋಬೋಟ್ಸ್ ನ ನಮ್ಮ ಹೀರೋ ಮೋಸ ಮಾಡಿ ಸಾಯಿಸ್ಬಿಡ್ತಾನೆ. ಯಾಕೆ ಹಾಗೆ ಮಾಡ್ದ ಅಂತ ಮೂವಿಯಲ್ಲಿ ನೋಡೋಣ. movie ಸ್ಟಾರ್ಟಿಂಗ್ಗೆ ನಮಗೆ ಅನ್ಯಗ್ರಹದಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಮೊದಲು ಆಪ್ಟಿಮಸ್ ಪ್ರೈಮು ಹಾಗೆ ಬಂಬಲ್ ಬಿ ಇವರೆಲ್ಲ ಇದೇ ಒಂದು ಗ್ರಹದಲ್ಲಿ ಜೀವನ ಮಾಡ್ತಿದ್ರು. ಈ ಎಲ್ಲ ರೋಬೋಟ್ಸ್ ಭೂಮಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರ ಗ್ರಹ ಸರ್ವನಾಶ ಆಗಿರೋದ್ರಿಂದ. ಅದೇ ಒಂದು ಯುದ್ಧದ ಸಮಯದಲ್ಲಿ ಸೀನ್ ಓಪನ್ ಆಗುತ್ತೆ. ಡಿಸೆಪ್ಟಿಕಾನ್ಸ್ ಹಾಗೆ ಆಟೋಬಾಟ್ಸ್ ನಡುವೆ ಯುದ್ಧ ನಡೀತಾ ಇರೋ ಒಂದು ಸಮಯದಲ್ಲಿ ಆಟೋಬಾಟ್ಸ್ಗೆ ನಂಬಿಕೆ ಹೊರಟೋಗ್ಬಿಡುತ್ತೆ, ಇನ್ನ ನಾವು ಯುದ್ಧ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ. ಯುದ್ಧದ ಕೊನೆಯಲ್ಲಿ ಮಾತ್ರ ಇವ್ರಿಗೆ ಚಿಕ್ಕದಾಗಿ ನಂಬಿಕೆ ಬರುತ್ತೆ. ಯಾಕಪ್ಪ ಅಂದ್ರೆ ಇವರ ಹಣೆ ಬರಹ ಚೇಂಜ್ ಮಾಡೋ ಒಂದು ವಸ್ತು ಒಂದು ಸ್ಪೇಸ್ ಶಿಪ್ ಅಲ್ಲಿ ಇರುತ್ತೆ. ಆದ್ರೆ ಇವರ ಹಣೆ ಬರಹ ಚೆನ್ನಾಗಿಲ್ಲ ಅನ್ಕೊಂತೀನಿ. ಡಿಸೆಪ್ಟಿಕಾನ್ಸ್ ಅದೇ ಒಂದು ಸ್ಪೇಸ್ ಶಿಪ್ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಆ ಸ್ಪೇಸ್ ಶಿಪ್ ಬಂದು ಚಂದ್ರನ ಮೇಲೆ ಬೀಳುತ್ತೆ. ಅಂಡ್ ಸೀನ್ ಇವಾಗ ಭೂಮಿಯಲ್ಲಿ ಓಪನ್ ಆಗುತ್ತೆ 1961 ಪಾಸ್ಟ್ ಅಲ್ಲಿ. ಇದೇ ಒಂದು ಸಮಯದಲ್ಲಿ ನಾಸಾ ಮೂನ್ ಮೇಲೆ ರಿಸರ್ಚ್ ಮಾಡ್ತಾ ಇತ್ತು. ಯಾಕಪ್ಪ ಅಂದ್ರೆ ಚಂದ್ರನ ಮೇಲೆ ಹೋಗ್ಬೇಕಂತ ಒಂದು ಆಲೋಚನೆ ಇತ್ತು. ಇದೇ ಒಂದು ಸಮಯದಲ್ಲಿ ಮೂನ್ ಮೇಲೆ ಏನೋ ವಸ್ತು ಬಿದ್ದಂಗೆ ಇವರಿಗೆ ಸ್ಯಾಟಲೈಟ್ ಮುಖಾಂತರ ಒಂದು ಮೆಸೇಜ್ ಅನ್ನೋದು ಬರುತ್ತೆ. ಮೂನ್ ಮೇಲೆ ಒಂದು ವಸ್ತು ಬಿದ್ದೈತೆ ಅಂತ ತಿಳ್ಕೊಂಡ US government president ಹಾಗೆ ನಾಸಾ ಡೈರೆಕ್ಟರ್ ಇವರೆಲ್ಲ ಒಂದು ಆಲೋಚನೆ ಮಾಡ್ತಾರೆ. ರಷ್ಯನ್ಸ್ ಅಲ್ಲಿಗೆ ಹೋಗೋದಕ್ಕೂ ಮೊದಲು ನಾವೇ ಅಲ್ಲಿಗೆ ಹೋಗ್ಬೇಕು ಅಂತ US government think ಮಾಡಿ ಅಪೋಲೋ ಅನ್ನೋ ಒಂದು ಆಪರೇಷನ್ ನ ಸ್ಟಾರ್ಟ್ ಮಾಡುತ್ತೆ. ಮೂನ್ ಮೇಲೆ ಹೋಗೋದಕ್ಕೆ ಒಂದು ಸ್ಪೇಸ್ ಶಿಪ್ ನ ರೆಡಿ ಮಾಡಿ ಸ್ಪೇಸ್ ಶಿಪ್ ನ ಬಿಡೋ ಟೈಮ್ ಅಲ್ಲಿ ಪ್ರಪಂಚದಲ್ಲಿರುವ ಎಲ್ಲಾ ಜನರು ಇದೊಂದು ಅದ್ಭುತ, ಮೂನ್ ಮೇಲೆ ನಾವು ಇನ್ನೊಂದು ಸ್ವರ್ಗನ ಸೃಷ್ಟಿ ಮಾಡಬಹುದು ಅನ್ನೋ ರೀತಿಯಲ್ಲಿ ಎಲ್ಲರೂ ನೋಡ್ತಾರೆ. ಆ ಸ್ಪೇಸ್ ಶಿಪ್ ಸಕ್ಸಸ್ಫುಲಿ ಆಗಿ ಲಾಂಚ್ ಆಗಿ ಮೂನ್ ಮೇಲೆ ಹೋಗಿ ಲ್ಯಾಂಡ್ ಆಗುತ್ತೆ. For the first time of the history ಒಬ್ಬ ಹ್ಯೂಮನ್ ಮೂನ್ ಮೇಲೆ ಕಾಲಿಡ್ತಾನೆ, ಅದೇ ನೀಲ್ ಆರ್ಮ್ಸ್ಟ್ರಾಂಗ್. ಎಲ್ಲರೂ ಖುಷಿಯಿಂದ ಕುಣಿದಾಡ್ತಾ ಇರೋ ಒಂದು ಸಮಯದಲ್ಲಿ ನಾಸಾ ಒಂದು ಶಾಕಿಂಗ್ ನ್ಯೂಸ್ ಹೇಳುತ್ತೆ. ಅದೇನಪ್ಪಾ ಅಂದ್ರೆ ಅವ್ರ ಜೊತೆ ಕನೆಕ್ಷನ್ಸ್ ಕಟ್ ಆಗ್ಬಿಟ್ಟಿದಾವೆ ಅಂತ. ಅಂಡ್ ಇವಾಗ ನಮ್ಗೆ ನಿಜ ಗೊತ್ತಾಗುತ್ತೆ, US government ಅವ್ರ ಜೊತೆ ಮಾತಾಡ್ತಾನೆ ಇರುತ್ತೆ. ಇನ್ನ 20 ನಿಮಿಷ ಟೈಮ್ ಐತೆ, ಆ ಭೂಮಿ ಮೇಲೆ ಏನ್ ಬಿದ್ದೈತೆ ಅಂತ ನೀವು ನೋಡ್ಬೇಕು ಅಂತ ನೀಲ್ ಆರ್ಮ್ಸ್ಟ್ರಾಂಗ್ ಹಾಗೆ ಅವರ ಗ್ರೂಪ್ಗೆ ಹೇಳ್ತಾರೆ. ಅವರ ಗ್ರೂಪ್ ಅಲ್ಲಿಗೆ ಹೋದಾಗ ಅಲ್ಲಿ ಒಂದು ದೊಡ್ಡ ಸ್ಪೇಸ್ ಶಿಪ್ ಬಿದ್ದಿರುತ್ತೆ, ಅದು ವರ್ಕ್ ಆಗ್ತಿರಲ್ಲ. ಮಾನವರು ಅಲ್ಲಿಗೆ ಹೋಗಿ ನೋಡಿದಾಗ ಅಲ್ಲಿ ಒಂದು ದೊಡ್ಡ ರೋಬೋಟ್ ಬಿದ್ದಿರುತ್ತೆ, ಅದು ಇನ್ನ ಜೀವಂತವಾಗಿ ಇರೋದಿಲ್ಲ. ಮತ್ತೆ 20 ಮಿನಿಟ್ಸ್ ಆದ್ಮೇಲೆ ಕನೆಕ್ಷನ್ ಸಿಕ್ಕೈತೆ ಅಂತ ಜನರಿಗೆಲ್ಲ ಹೇಳ್ತಾರೆ. ಅವರೆಲ್ಲರೂ ಖುಷಿ ಪಡ್ತಾರೆ. ಆದ್ರೆ ಅಲ್ಲಿಂದ ಒಂದು ಚಿಕ್ಕ ವಸ್ತುನ ಭೂಮಿಗೆ ತಗೊಂಡ್ ಬರ್ತಾರೆ ಮೂನಿಗೆ ಹೋಗಿರೋರು. ಅಂಡ್ ಇವಾಗ ಸೀನು ನಮ್ಮ ಹೀರೋ ಆಗಿರುವ ವಿಟ್ವಿಕಿನ ತೋರಿಸ್ತಾರೆ. ಇವನು 2 ಸತಿ ನಮ್ಮ ಪ್ರಪಂಚವನ್ನ ಕಾಪಾಡಿರೋದಕ್ಕೆ ಪ್ರೆಸಿಡೆಂಟ್ ಅವನಿಗೆ ಗೋಲ್ಡ್ ಮೆಡಲ್ ನ ಕೊಡ್ತಾನೆ. ಅದೇ ಒಂದು ಆಫೀಸಲ್ಲಿ ಕ್ಯಾರ್ಲಿ ಅನ್ನೋ ಒಂದು ಹುಡುಗಿ ಇರ್ತಾಳೆ. ಆ ಹುಡುಗಿನ ಪಟಾಯಿಸಿ ಲವ್ ಅಲ್ಲಿ ಬೀಳಿಸ್ತಾನೆ ನಮ್ಮ ಹುಡುಗ. ನಮ್ಮ ಹೀರೋ ಇವಾಗ ಆ ಹುಡುಗಿ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರ್ತಾನೆ, ಸಪರೇಟ್ ಮನೆಯಲ್ಲಿ. ಬಂಬಲ್ ಬಿ ಇವಾಗ ಇವನ್ ಜೊತೆ ಇರೋದಿಲ್ಲ. ಯಾಕಪ್ಪ ಅಂದ್ರೆ ಈ ದೇಶಕ್ಕೆ ಏನಾದ್ರೂ ತೊಂದರೆ ಆದ್ರೆ ಬಂಬಲ್ ಬಿ ರಕ್ಷಣೆ ಮಾಡೋದಕ್ಕೆ ಹೋಗ್ತಿರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವನು ಪ್ರೀತಿ ಮಾಡ್ತಾ ಇರೋ ಹುಡುಗಿ ಜಾಬ್ಗೆ ಹೋಗ್ತಿರ್ತಾಳೆ. ಆದ್ರೆ ಇವನು ಮಾತ್ರ 3 months back ಏನೆ ಕಾಲೇಜ್ ಮುಗಿಸ್ಕೊಂಡಿರ್ತಾನೆ. ಇವಾಗ ಜಾಬ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾನೆ. ಬಂಬಲ್ ಬಿ ಮಾತ್ರ ಇವನ್ ಜೊತೆ ಇರೋದಿಲ್ಲ. ಆದ್ರೆ ಚಿಕ್ಕ ಚಿಕ್ಕ ಆಟೋಬಾಟ್ಸ್ ಇವನ್ ಜೊತೆ ಸ್ನೇಹ ಮಾಡ್ತಿರ್ತವೆ. ಇವಾಗ ನಮ್ಗೆ ಲೆನಾಕ್ಸ್ ಅನ್ನೋ ಒಂದು ಮಿಲಿಟರಿ ಅಧಿಕಾರಿನ ತೋರಿಸ್ತಾರೆ. ಉಕ್ರೇನ್ ಅಲ್ಲಿ ರಿಸರ್ಚ್ ಮಾಡ್ತಾ ಇರೋ ಒಬ್ಬ ಸೈಂಟಿಸ್ಟ್ ಇವನ ಹತ್ರಕ್ಕೆ ಬಂದು ಹೇಳ್ತಾನೆ, ಸರ್ ನೀವು ಮಾತ್ರನೇ ನಮ್ಗೆ ಹೆಲ್ಪ್ ಮಾಡೋದಕ್ಕೆ ಆಗೋದು, ಯಾಕಪ್ಪ ಅಂದ್ರೆ ನಾವು ರಿಸರ್ಚ್ ಮಾಡ್ತಿರೋ ಒಂದು ಪ್ಲೇಸ್ ಅಲ್ಲಿ ಡಿಸೆಪ್ಟಿಕಾನ್ ಏಲಿಯನ್ನು ಆ ಪ್ರದೇಶದಲ್ಲಿ ಐತೆ ಸರ್, ನೀವೇ ಕಾಪಾಡಬೇಕು ಅಂತ ಹೇಳಿರೋದ್ರಿಂದ ಲೆನಾಕ್ಸ್ ಆಪ್ಟಿಮಸ್ ಪ್ರೈಮೋ ಹಾಗೆ ಬಂಬಲ್ ಬಿ ಇನ್ನಷ್ಟು ಆಟೋಬಾಟ್ಸ್ ನ ಕರ್ಕೊಂಡು ಆ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾನೆ. ಅಲ್ಲಿ ಇವ್ರಿಗೆ ವಿಚಿತ್ರವಾದ ಡಿಸೆಪ್ಟಿಕಾನ್ ರೋಬೋಟ್ ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರುತ್ತೆ. ಆದ್ರೆ ನಮ್ಮ ಆಪ್ಟಿಮಸ್ ಪ್ರೈಮು ಜಾಸ್ತಿ ಕಷ್ಟಪಟ್ಟು ಅದನ್ನ ಸಾಯಿಸ್ಬಿಡ್ತಾನೆ. ಲಾಸ್ಟ್ಗೆ ಆಪ್ಟಿಮಸ್ ಪ್ರೈಮ್ಗೆ ಸೈಂಟಿಸ್ಟ್ ಅವರು ರಿಸರ್ಚ್ ಮಾಡ್ತಾ ಇರೋ ಒಂದು ವಸ್ತು ಕಾಣಿಸುತ್ತೆ. ಆಪ್ಟಿಮಸ್ ಪ್ರೈಮು ಆ ಒಂದು ಪ್ಲೇಸ್ ಅಲ್ಲಿ ಆ ಒಂದು ವಸ್ತುನ ನೋಡಿ ಶಾಕ್ ಆಗ್ತಾನೆ, ಈ ಒಂದು ವಸ್ತು ಇಲ್ಲಿಗೆ ಹೇಗೆ ಬಂತು ಅಂತ. ಇನ್ನೊಂದ್ ಕಡೆ ನಮ್ಮ ವಿಟ್ವಿಕಿ ಅವನ ಜಾಬ್ಗೋಸ್ಕರ ಜಾಸ್ತಿ ಕಂಪನಿಗಳಿಗೆ ಇಂಟರ್ವ್ಯೂಗೆ ಅಟೆಂಡ್ ಮಾಡ್ತಾ ಇರ್ತಾನೆ. ಆದ್ರೆ ಇವನಿಗೆ ಮಾತ್ರ ಜಾಬ್ ಸಿಗ್ತಿರಲ್ಲ. ಆದ್ರೆ ಲಾಸ್ಟ್ಗೆ ಒಂದು ಕಂಪನಿಯಲ್ಲಿ ಅವರ ಪ್ರಾಜೆಕ್ಟ್ ನ ಅವರ ಡೆಸ್ಕ್ ಹತ್ರ ಹಾಕೋ ಒಂದು ಪಿಯೂನ್ ಜಾಬ್ ಸಿಗುತ್ತೆ. ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ಆ ಜಾಬ್ಗೆ ಸೇರ್ಕೊಂತಾನೆ ನಮ್ಮ ಹೀರೋ. ಇವಾಗ ನಮ್ಗೆ ಆಪ್ಟಿಮಸ್ ಪ್ರೈಮ್ ಹೀರೋ ಒಂದು ಪ್ಲೇಸ್ ನ ತೋರಿಸ್ತಾರೆ. ಗವರ್ನಮೆಂಟ್ ಇಂದ ಒಬ್ಬ ಅಧಿಕಾರಿ ಬಂದು ಅಲ್ಲಿ ಮಾತಾಡ್ತಾ ಇರೋ ಒಂದು ಸಮಯದಲ್ಲಿ ಆಪ್ಟಿಮಸ್ ಪ್ರೈಮು ಕೇಳ್ತಾನೆ. ಆಪ್ಟಿಮಸ್ ಪ್ರೈಮು ಒಂದು ವಸ್ತುನ ನೋಡಿ ಶಾಕ್ ಆಗಿರ್ತಾನಲ್ಲ, ಆ ವಸ್ತುನ ತೋರಿಸಿ ಈ ವಸ್ತು ಇಲ್ಲಿಗೆ ಬರೋದಕ್ಕೆ ಕಾರಣ ಏನು ಅಂತ ಕೇಳ್ತಾನೆ. ಅಲ್ಲಿಗೆ ಒಬ್ಬ ನಾಸಾ ಡೈರೆಕ್ಟರ್ ಬಂದು 1961 ಅಲ್ಲಿ ನಾವು ಮೂನ್ ಮೇಲೆ ಹೋದಾಗ ಅಲ್ಲಿ ಒಂದು ಏಲಿಯನ್ ಐತೆ ಅಂತ ನಾವು ಕಂಡುಕೊಂಡಿದ್ವಿ, ಅದನ್ನ ಜಾಸ್ತಿ ಫೋಟೋಸ್ ತೆಗ್ದಿದೀವಿ, ಅಲ್ಲಿಂದ ಸ್ವಲ್ಪ ವಸ್ತುಗಳು ಎತ್ಕೊಂಡ್ ಬಂದು ಅದ್ರ ಮೇಲೆ ರಿಸರ್ಚ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ಇವಾಗ ನಮ್ಮ ಆಪ್ಟಿಮಸ್ ಪ್ರೈಮ್ ಹೇಳ್ತಾನೆ, ನಮ್ಮ ಗ್ರಹದಲ್ಲಿ ಯುದ್ಧ ನಡೀತಾ ಇರೋ ಒಂದು ಸಮಯದಲ್ಲಿ ಆ ಒಂದು ಸ್ಪೇಸ್ ಶಿಪ್ ಎಲ್ಲೋ ಕಳೆದೋಗ್ಬಿಡ್ತು. ಮೊದಲು ಆಪ್ಟಿಮಸ್ ಪ್ರೈಮ್ಗೆ ನಾಯಕನಾಗಿರುವ ಸೆಂಟಿನೆಲ್ ಪ್ರೈಮು ಆ ಒಂದು ಸ್ಪೇಸ್ ಶಿಪ್ ಅಲ್ಲಿ ಇದ್ದ. ಹಾಗೆ ಆ ಸ್ಪೇಸ್ ಶಿಪ್ ಅಲ್ಲಿ ಸೆಂಟಿನೆಲ್ ಪ್ರೈಮು ಕಂಡುಹಿಡಿದಿರೋ ಒಂದು ಸ್ತಂಭಗಳನ್ನೋ ಒಂದು ಟೆಕ್ನಾಲಜಿ ಅದರಲ್ಲಿ ಇತ್ತು. ಆ ಒಂದು ಸ್ತಂಭಗಳಿಂದ ನಮ್ಮ ಗ್ರಹಕ್ಕೆ ಮತ್ತೆ ಪುನರ್ಜನ್ಮವನ್ನ ಕೊಡಬಹುದು. ಫಸ್ಟ್ ಆಫ್ ಆಲ್ ಇನ್ನೊಂದು ವಿಷಯ, ನಾವು ಇವಾಗ ಮೂನ್ ಮೇಲೆಗೆ ಹೋಗ್ತಾ ಇದೀವಿ ನಮ್ಮ ಸೆಂಟಿನೆಲ್ ಪ್ರೈಮು ಹಾಗೆ ಆ ಸ್ತಂಭಗಳನ್ನ ಎತ್ಕೊಂಡ್ ಬರೋದಕ್ಕೆ. ಈ ವಿಷಯ ಡಿಸೆಪ್ಟಿಕಾನ್ಸ್ಗೆ ಗೊತ್ತಾಗ್ಬಾರ್ದು, ಯಾಕಂದ್ರೆ ಅವು ತುಂಬಾ ವರ್ಷಗಳಿಂದ ಈ ಒಂದು ಸ್ತಂಭಗಳಿಗೋಸ್ಕರ ಕಾಯ್ತಿದ್ದಾರೆ ಅಂತ ಹೇಳ್ತಾನೆ. ಅಂಡ್ ಸೀನ್ ಅಲ್ಲಿಗೆ ಕಟ್ ಮಾಡ್ತಾರೆ. ಇವಾಗ ನಮ್ಮ ಹೀರೋನ ಲವರ್ ಕೆಲಸ ಮಾಡ್ತಾ ಇರೋ ಒಂದು ಕಂಪನಿನ ತೋರಿಸ್ತಾರೆ. ವಿಟ್ವಿಕ್ಕಿ ಅಲ್ಲಿಗೆ ಹೋಗ್ಬಿಟ್ಟು ಅವನ ಲವರ್ಗೆ ಹೇಳ್ತಾನೆ, ನೀನು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದೀಯ ಅಂತ ಗೊತ್ತು, ಆದ್ರೆ ಇಷ್ಟೊಂದು ಅದ್ಭುತವಾಗೈತೆ ಈ ಕಂಪನಿ ಅಂತ ಹೇಳ್ತಾನೆ. ಹಾಗೆ ಆ ಕಂಪನಿ ಓನರ್ ಆಗಿರುವ ಡೈಲನ್ನ ನಮಗೆ ತೋರಿಸ್ತಾರೆ. ನಮ್ಮ ಹೀರೋ ಅವನ್ನ ನೋಡ್ಬಿಟ್ಟು ಸ್ವಲ್ಪ ಜಲಸ್ ಫೀಲ್ ಆಗ್ತಾನೆ. ಡೈಲನ್ ಆ ಕಂಪನಿಯಲ್ಲಿ ಕಾರುಗಳ ವ್ಯಾಪಾರವನ್ನ ನಡೆಸ್ತಾ ಇರ್ತಾನೆ. ಅಂಡ್ ಇನ್ನೊಂದು ಕಡೆ ನಮ್ಮ ಆಪ್ಟಿಮಸ್ ಪ್ರೈಮು ಹಾಗೆ ಬಂಬಲ್ ಬಿ ಇವರೆಲ್ಲರನ್ನು ಮೂನ್ ಮೇಲೆಗೆ ಹೋಗಿ ಅಲ್ಲಿ ಹಾಳಾಗಿರೋ ಒಂದು ಶಿಪ್ ನ ಓಪನ್ ಮಾಡಿ ಅವ್ರಿಗೆ ಬೇಕಾಗಿರೋ ಸ್ತಂಭಗಳು ಹಾಗೆ ಸೆಂಟಿನಲ್ ಪ್ರೈಮ್ ನ ಭೂಮಿಗೆ ತಗೊಂಡ್ ಬರ್ತಾರೆ. ಇವಾಗ ನಮ್ಗೆ ಮೆಗಾಟ್ರಾನ್ ತೋರಿಸ್ತಾರೆ. ಪಾರ್ಟ್ 2 ಅಲ್ಲಿ ಅವನು ಆಪ್ಟಿಮಸ್ ಪ್ರೈಮ್ ಇಂದ ತಪ್ಪಿಸ್ಕೊಂಡು ಹೊರಟೋಗ್ಬಿಟ್ಟಿರ್ತಾನಲ್ಲ, ಅವನು ಭೂಮಿಯಲ್ಲಿ ಇವ್ರಿಗೆ ಯಾರಿಗೂ ತಿಳಿದಿರೋ ಒಂದು ಪ್ಲೇಸ್ ಅಲ್ಲಿ ಬದುಕ್ತಾ ಇರ್ತಾನೆ. ಮೆಗಾಟ್ರಾನ್ ಅಜ್ಞಾತ ಜೀವನ ನಡೆಸ್ತಾ ಇದ್ರು ಅವನು ಒಂದು ಚಿಕ್ಕ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡ್ತಿರ್ತಾನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಇನ್ನೊಂದು ಕಡೆ ನಮ್ಮ ವಿಟ್ವಿಕ್ಕಿ ಅವನ ಕೆಲಸ ಮಾಡ್ತಿರೋ ಒಂದು ಸಮಯದಲ್ಲಿ ಒಂದು ಲಿಫ್ಟ್ ಅಲ್ಲಿ ಹೋಗ್ತಾ ಇರೋ ಒಂದು ಸೀನ್ ನ ನಮಗೆ ತೋರಿಸ್ತಾರೆ. ಆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋ ಒಬ್ಬ ವ್ಯಕ್ತಿ ವಿಟ್ವಿಕ್ಕಿನ ಒಂದು ವಾಶ್ರೂಮ್ಗೆ ಕರ್ಕೊಂಡೋಗಿ ಅವನಿಗೆ ಒಂದು ಸೀಕ್ರೆಟ್ ಆಗಿ ಒಂದು ಪೇಪರ್ನ ಕೊಟ್ಟು, ಈ ಪೇಪರ್ನ ಕರೆಕ್ಟ್ ಆಗಿ ನೋಡು, ನೀನು ಯಾರು ಅಂತ ನನಗೆ ಗೊತ್ತು ಅಂತ ಹೇಳ್ತಾನೆ. ನಮ್ಮ ವಿಟ್ವಿಕ್ಕಿಗೆ ಏನು ಅರ್ಥ ಆಗೋದಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಆದ್ರೆ ಅವನು ಅಲ್ಲಿಂದ ಹೋದ್ಮೇಲೆ ಅವನ ಕೊಟ್ಟಿರೋ ಒಂದು ಪೇಪರ್ನ ಓಪನ್ ಮಾಡಿ ನೋಡಿದಾಗ ಮೂನ್ ಮೇಲೆ ಹೋಗಿರೋ ಒಂದು ಎಲ್ಲಾ ದೃಶ್ಯಗಳು ಅವನಿಗೆ ಒಂದು ಕ್ಲೂ ರೂಪದಲ್ಲಿ ಕೊಟ್ಟಿರ್ತಾನೆ. ಮೊದಲು ಅವನು ಕೇಳಿದಾಗ ಅವನಿಗೆ ಏನು ಅರ್ಥ ಆಗ್ಲಿಲ್ಲ, ಬಟ್ ಇದನ್ನ ನೋಡಿದಾಗ ಅವನಿಗೆ ಫುಲ್ ಆಗಿ ಅರ್ಥ ಆಗುತ್ತೆ. ಆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಹತ್ರಕ್ಕೆ ಹೋಗಿ, ಸರ್ ನೀವು ಹೇಳಿದಾಗ ನನಗೆ ಅರ್ಥ ಆಗ್ಲಿಲ್ಲ, ಬಟ್ ಇವಾಗ ಅರ್ಥ ಆಯ್ತು ಅಂತ ಹೇಳ್ತಾನೆ. ಆದ್ರೆ ಆ ವ್ಯಕ್ತಿ ಮಾತ್ರ ನನ್ಗೇನು ಹೇಳ್ಬೇಡ, ನನ್ಗೇನು ಅರ್ಥ ಆಗ್ಲಿಲ್ಲ, ಹೋಗು ಅಂತ ಬೈದ್ ಬಿಡ್ತಾನೆ ಅವನಿಗೆ. ಅವನು ಯಾಕೆ ಹಾಗೆ ಹೇಳ್ದ ಅಂತ ನಮ್ಗೆ ಇವಾಗ ಅರ್ಥ ಆಗುತ್ತೆ. ಯಾಕಂದ್ರೆ ಅವನ್ನ ಫಾಲೋ ಮಾಡ್ಕೊಂಡು ಡಿಸೆಪ್ಟಿಕಾನ್ಸು ಅವನ ಪಕ್ಕದಲ್ಲೇ ಇರ್ತವೆ, ಅದಕ್ಕೆ ಅವನು ಅವಾಯ್ಡ್ ಮಾಡ್ದ. ಅವನ ಕಂಪ್ಯೂಟರ್ ಒಂದು ಪಕ್ಷಿ ರೋಬೋಟ್ ಆಗಿ ಡಿಸೆಪ್ಟಿಕಾನ್ಸು ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರೋ ಒಂದು ಸಮಯದಲ್ಲಿ ಆ ವ್ಯಕ್ತಿ ಹೇಳ್ತಾನೆ. ಡಿಸೆಪ್ಟಿಕಾನ್ ಮಾತ್ರ ಅವನ ಮಾತುಗಳು ಕೇಳಿಸ್ಕೊಂಡಿರ ಮೆಗಟ್ರಾನು ನಿನ್ನ ಸಾಯಿಸ್ಬಿಡು ಅಂತ ಹೇಳಿದ್ದ, ಅದಕ್ಕೆ ನಿನ್ನ ಸಾಯಿಸ್ಬಿಡ್ತಾ ಇದ್ದೀನಿ ಅಂತ ಆ ಕಂಪನಿ ಬಿಲ್ಡಿಂಗ್ ಮೇಲೆಯಿಂದ ತಲ್ಲಿ ಸಾಯಿಸ್ಬಿಡುತ್ತೆ. ಹಾಗೆ ಆ ರೋಬೋಟ್ ಆ ಕಂಪನಿಲಿರೋ ಎಲ್ಲ ವಸ್ತುಗಳನ್ನ ಸರ್ವನಾಶ ಮಾಡಿ ಅಲ್ಲಿರೋ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರುತ್ತೆ. ವಿಟ್ವಿಕಿ ಅಲ್ಲಿಂದ ತಪ್ಸ್ಕೊಂಡು ಅವನ ಗರ್ಲ್ ಫ್ರೆಂಡ್ ನ ಕರ್ಕೊಂಡು ಆಪ್ಟಿಮಸ್ ಪ್ರೈಮ್ ಹೀರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾನೆ. ಆದ್ರೆ ಅಲ್ಲಿರುವ ಸೆಕ್ಯೂರಿಟಿ ಗಾರ್ಡ್ಸ್ ಮಾತ್ರ ನಮ್ಮ ಹೀರೋನ ಒಳಗಡೆಗೆ ಬಿಡೋದಿಲ್ಲ. ಇದೊಂದು ಪ್ರೈವೇಟ್ ಆಸ್ಪತ್ರೆ, ನೀವು ಯಾರು ಇಲ್ಲಿಗೆ ಬರಬಾರ್ದು ಅಂತ ಹೇಳ್ತಾರೆ. ವಿಟ್ವಿಕಿ ಹೇಳ್ತಾನೆ, ಇಲ್ಲಿರೋ ಆಟೋಬಾಟ್ಸ್ ಬಗ್ಗೆ ನನಗೆ ಎಲ್ಲಾನು ಗೊತ್ತು, ನೀವೇನ್ ಭಯ ಬೀಳ್ಬೇಡಿ, ನನಗೆ ಎಲ್ಲಾ ವಿಷಯಗಳು ಗೊತ್ತು, ಒಳಗಡೆಗೆ ಬಿಡ್ರೋ ಅಂತ ಎಷ್ಟು ಬಾಯ್ ಬಡ್ಕೊಂತ ಇದ್ರು ಆ ಸೆಕ್ಯೂರಿಟಿ ಗಾರ್ಡ್ಸ್ ಅವನನ್ನ ಒಳಗಡೆಗೆ ಬಿಡೋದಿಲ್ಲ. ಅದೇ ಒಂದು ಟೈಮ್ ಅಲ್ಲಿ ನಮ್ಮ ಹೀರೋ ಬಂಬಲ್ ಬಿನ ಕರೀತಾನೆ. ಬಂಬಲ್ ಬಿ ಅಲ್ಲಿಗೆ ಬರೋದ್ರಿಂದ ಅವನನ್ನ ಒಳಗಡೆಗೆ ಬಿಡ್ತಾರೆ. ಅದೇ ಒಂದು ಸಮಯದಲ್ಲಿ ಆಪ್ಟಿಮಸ್ ಪ್ರೈಮ್ ಮೂನ್ ಇಂದ ಸೆಂಟಿನಲ್ ಪ್ರೈಮ್ ಅನ್ನೋ ಒಂದು ರೋಬೋಟ್ ನ ಇಲ್ಲಿಗೆ ತಂದಿರುತ್ತೆ. ಆಪ್ಟಿಮಸ್ ಪ್ರೈಮ್ ಹತ್ರ ಮೆಟ್ರಿಕ್ಸ್ ಅನ್ನೋ ಒಂದು ಪವರ್ ಇರುತ್ತೆ. ಆ ಪವರ್ ಯಾರ ಹತ್ರ ಇರುತ್ತಪ್ಪ ಅಂದ್ರೆ ಆಟೋಬಾಟ್ಸ್ಗೆ ಯಾರು ನಾಯಕತ್ವವನ್ನ ವಹಿಸ್ತಾ ಇರ್ತಾರೋ ಅವ್ರ ಹತ್ರ ಮಾತ್ರನೇ ಇರುತ್ತೆ. ಆ ಮೆಟ್ರಿಕ್ಸ್ ಅನ್ನೋ ಒಂದು ವಸ್ತುಗೆ ಎಂತದೇ ರೋಬೋಟ್ಗೆ ಪ್ರಾಣ ಕೊಡೋ ಒಂದು ಶಕ್ತಿ ಇರುತ್ತೆ. ಆ ವಸ್ತುನ ಉಪಯೋಗ ಮಾಡಿಕೊಂಡು ಸೆಂಟಿನಲ್ ಪ್ರೈಮ್ಗೆ ಆಪ್ಟಿಮಸ್ ಪ್ರೈಮು ಜನ್ಮವನ್ನ ಕೊಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಆಪ್ಟಿಮಸ್ ಪ್ರೈಮು ಆಟೋಬಾಟ್ಸ್ಗೆ ನಾಯಕತ್ವವನ್ನ ವಹಿಸ್ತಾ ಇದ್ದಾನೆ. ಆದ್ರೆ ಮೊದಲು ಇದೇ ಒಂದು ಸೆಂಟಿನಲ್ ಪ್ರೈಮು ನಾಯಕತ್ವವನ್ನ ವಹಿಸಿತ್ತು. ಸೆಂಟಿನಲ್ ಪ್ರೈಮ್ ಮೇಲೆ ಮೆಟ್ರಿಕ್ಸ್ ಅನ್ನೋ ಒಂದು ವಸ್ತುನ ಬಳಕೆ ಮಾಡಿರೋದ್ರಿಂದ ಅವನಿಗೆ ಎಚ್ಚರಿಕೆ ಅನ್ನೋದು ಬರುತ್ತೆ. ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಮೆಟ್ರಿಕ್ಸ್ ಅನ್ನೋ ಒಂದು ಪವರ್ ಯಾರು ನಾಯಕತ್ವವನ್ನ ವಹಿಸ್ತಾ ಇರ್ತಾರೋ ಅವ್ರ ಹತ್ರನೇ ಮಾತ್ರನೇ ಇರಬೇಕು. ಅದಕ್ಕೆ ಆಪ್ಟಿಮಸ್ ಪ್ರೈಮು ಸೆಂಟಿನಲ್ ಪ್ರೈಮ್ಗೆ ಕೊಡೋದಕ್ಕೆ ಹೋಗುತ್ತೆ. ಸೆಂಟಿನಲ್ ಪ್ರೈಮು ಆ ವಸ್ತುನ ಇಸ್ಕೊಳ್ಳೋದಕ್ಕೆ ಆಸೆ ತೋರ್ಸಲ್ಲ. ಯಾಕಪ್ಪ ಅಂದ್ರೆ ಈ ಗ್ರಹದಲ್ಲಿ ನನಗೆ ಏನೂ ಗೊತ್ತಿಲ್ಲ, ಈ ಮಾನವರು ಹೊಸಬ್ರು, ಅದಕ್ಕೆ ಈ ಗ್ರಹದಲ್ಲಿ ನಮ್ಮ ರೋಬೋಟ್ಸ್ಗೆ ನೀನೇ ನಾಯಕನಾಗಿ ಇರೋ. ಹಾಗೆ ಇನ್ನೊಂದು ವಿಷಯ, ಡಿಸೆಪ್ಟಿಕಾನ್ಸ್ಗೆ ಈ ವಸ್ತು ಇಲ್ಲೈತೆ, ನಾನಿಲ್ಲಿದ್ದೀನಿ ಅಂತ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ನಮ್ಮ ವಿಟ್ವಿಕಿ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಬಂದಿರ್ತಾನಲ್ಲ, ಆದ್ರೆ ಗೌರ್ನಮೆಂಟ್ ಕಡೆಯಿಂದ ಒಬ್ಬ ಅಧಿಕಾರಿ ನಮ್ಮ ವಿಟ್ವಿಕಿ ಇಲ್ಲಿ ಇರೋದಕ್ಕೆ ಒಪ್ಪೋದಿಲ್ಲ. ನೀನಿರೋ ಒಂದು ಕಂಪನಿಯಲ್ಲಿ ಡಿಸೆಪ್ಟಿಕಾನ್ಸು ಅಟ್ಯಾಕ್ ಮಾಡಿದಾವೆ ಅಂತ ಹೇಳಿದ್ದೀಯಲ್ಲ, ಅದಕ್ಕೆ ನಾನು ಆಟೋಬಾಟ್ಸ್ ನ ನಿನಗೆ ಸೆಕ್ಯೂರಿಟಿ ಆಗಿ ಕಳಿಸ್ತೀನಿ, ಆದ್ರೆ ನೀನು ಇಲ್ಲಿರೋದಕ್ಕೆ ನಾನು ಒಪ್ಪೋದಿಲ್ಲ, ಯಾಕಂದ್ರೆ ನೀನು ತುಂಟ ವ್ಯಕ್ತಿ ಅಂತ ಹೇಳ್ತಾಳೆ. ನೀನೊಬ್ಬ ಜಸ್ಟ್ ಮೆಸೆಂಜರ್ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಕಳ್ಸ್ಬಿಡ್ತಾಳೆ. ವಿಟ್ವಿಕ್ಕಿ ಮನೆಗೆ ಹೋದ್ಮೇಲೆ ಜಾಸ್ತಿ ಬೇಜಾರ್ ಪಡ್ತಾನೆ. ಯಾಕಪ್ಪ ಅಂದ್ರೆ ನನ್ನನ್ನ ಒಬ್ಬ ಜಸ್ಟ್ ಮೆಸೆಂಜರ್ ಅಂತ ಹೇಳಿದ್ಲ ಅವಳು. ಎರಡ್ ಸತಿ ಈ ಪ್ರಪಂಚನ ನಾನು ಕಾಪಾಡಿದ್ದೀನಿ, ನನಗೆ ಸ್ವಲ್ಪ ಆದ್ರೂ ರೆಸ್ಪೆಕ್ಟ್ ಬೇಡವಾ? ಅದು ಅಲ್ಲದೆ ನಾನು ಇವಾಗ ಆಟೋಬಾಟ್ಸ್ಗೆ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದು, ನನ್ನ ಹೆಲ್ಪೇ ಬೇಡ ಅಂದ್ಲು. ಇವಾಗ ಈ ಪ್ರಪಂಚ ಸರ್ವನಾಶ ಆಗೋ ಪರಿಸ್ಥಿತಿಯಲ್ಲೇ ಐತೆ. ಇವಾಗ ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಅಲ್ಪ ಸ್ವಲ್ಪ ಮಾತ್ರನೇ, ಇದನ್ನ ಇನ್ನ ನಾನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕು ಅಂತ ಸೆಕ್ಟರ್ 8 ಅಲ್ಲಿ ಕೆಲಸ ಮಾಡಿರೋ ವ್ಯಕ್ತಿಗೆ ಕಾಲ್ ಮಾಡ್ತಾನೆ. ವಿಟ್ವಿಕ್ಕಿ ಸೆಕ್ಟರ್ 8 ಅಲ್ಲಿ ಕೆಲಸ ಮಾಡಿರೋ ವ್ಯಕ್ತಿಗೆ ಕಾಲ್ ಮಾಡಿಬಿಟ್ಟು ಮೂನ್ ಅಲ್ಲಿ 1961 ಅಲ್ಲಿ ಬಿದ್ದಿರೋ ವಸ್ತುಗಳ ಬಗ್ಗೆ ಮಾತಾಡಿದಾಗ ಅವನಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಸೆಕೆಂಡ್ಗೆ ವಿಟ್ವಿಕ್ಕಿ ಅವರ ಮನೆ ಹತ್ರಕ್ಕೆ ಬರ್ತಾರೆ. ವಿಟ್ವಿಕ್ಕಿ ಹತ್ರ ಎರಡು ರೋಬೋಟ್ಸ್ ಇರ್ತಾವಲ್ಲ, ಆ ರೋಬೋಟ್ ಸಹಾಯದಿಂದ ಆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ 1961 ಅಲ್ಲಿ ಮೂನ್ ಮೇಲೆ ಹೋಗೋದಕ್ಕೆ ಆ ಪ್ರಾಜೆಕ್ಟ್ ಅಲ್ಲಿ ಯಾರ್ಯಾರು ಅದರಲ್ಲಿ ಭಾಗವಹಿಸಿರ್ತಾರೋ ಅವರೆಲ್ಲರೂ ಸತ್ತೋಗ್ಬಿಟ್ಟಿರ್ತಾರೆ. ಬೈದವೆ ಅವರೆಲ್ಲರೂ ಆಕ್ಸಿಡೆಂಟ್ ಅಲ್ಲೇ ಸತ್ತೋಗ್ಬಿಟ್ಟಿರ್ತಾರೆ ಅಂತ ಇವರು ತಿಳ್ಕೊಂತಾರೆ. ಅವ್ರಿಗೆ ಒಂದು ಅನುಮಾನ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಒಂದು ಚಿಕ್ಕ ರೋಬೋಟು ರಷ್ಯನ್ಸ್ ಅಲ್ಲಿ ಇಬ್ಬರು ವ್ಯಕ್ತಿಗಳು ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಭಾಗವಹಿಸಿದ್ರು, ಆದ್ರೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಅವ್ರು ಇನ್ನ ಬದುಕಿತಾರೆ ಅಂತ ಹೇಳುತ್ತೆ. ಅದೇ ಟೈಮ್ಗೆ ಇವನ ಗೆಳತಿ ಅಲ್ಲಿಗೆ ಬಂದ್ಬಿಟ್ಟು ಇದನ್ನೆಲ್ಲ ನೋಡಿ ನೀನ್ ಮಾತ್ರನೇ ಅವ್ರಿಗೆ ಸಹಾಯ ಮಾಡ್ಬೇಕಾ, ನೀನೊಬ್ಬನೇ ನಾ ಬಿಕ್ಕಿರೋದು, ಮೊದ್ಲು ನನ್ನ ಅಣ್ಣ ಮಿಲಿಟರಿಯಲ್ಲಿ ಕೆಲಸ ಮಾಡ್ತಿದ್ದ, ಹಾಗೆ ನಮ್ಮ ಅಣ್ಣನು ಸತ್ತೋಗ್ಬಿಟ್ಟ, ಇವಾಗ ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನೀನು ಹೀಗೆ ಮಿಲಿಟರಿ ಅಂತ ಹೋಗ್ಬಿಟ್ಟು ನೀನು ಸತ್ತೋಗ್ಬಿಟ್ರೆ ನನಗೆ ಯಾರು ದಿಕ್ಕು ಅಂತ ಕೇಳ್ತಾಳೆ. ಅದಕ್ಕೆ ನಿನಗೆ ಒಂದು ಲಾಸ್ಟ್ ಚಾನ್ಸ್ ಕೊಡ್ತಾ ಇದ್ದೀನಿ, ನೀನು ಇದ್ರ ಬಗ್ಗೆ ತಲೆನೇ ಹಾಕ್ಬಾರ್ದು, ನೀನು ನನಗೋಸ್ಕರ ಬಂದ್ಬಿಡ್ತೀಯಾ ಇಲ್ಲ ಇವ್ರ ಜೊತೆನೇ ಇರ್ತೀಯ ಅಂತ ಕೇಳ್ತಾಳೆ. ಇಲ್ಲ, ಇವಾಗ ನಿನ್ ಜೊತೆ ಬರೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಪ್ಪ ಅಂದ್ರೆ ಇವಾಗ ಪ್ರಪಂಚ ಸರ್ವನಾಶ ಆಗೋ ಪರಿಸ್ಥಿತಿಯಲ್ಲಿ ಐತೆ ಅಂತ ಹೇಳ್ತಾನೆ. ಆ ಮಾತನ್ನ ಕೇಳಿ ಆ ಹುಡುಗಿಗೆ ಕೋಪ ಬಂದು ನೀನು ಇವ್ರ ಜೊತೆನೆ ಜೀವನ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಇವನ್ನ ಬಿಟ್ಟು. ಇವಾಗ ನಮ್ಮ ಹೀರೋಗೆ ಇರೋ ಗೋಲ್ ಏನಪ್ಪಾ ಅಂದ್ರೆ ಈ ಪ್ರಪಂಚವನ್ನ ಕಾಪಾಡೋದು. ಅದಕ್ಕೆ ರಷ್ಯನ್ಸ್ ಇಬ್ರು ಬದುಕಿರ್ತಾರಲ್ಲ, ಅವ್ರ ಹತ್ರ ಹೋಗಿ ಎಂಕ್ವೈರಿ ಮಾಡಿದಾಗ ಅವರು ಸ್ವಲ್ಪ ಫೋಟೋಸ್ ನ ತೋರಿಸ್ತಾರ. 1961 ಅಲ್ಲಿ ಮೂನ್ ಮೇಲೆ ಹೋದ್ ಬಂದ್ಮೇಲೆ ಅವ್ರು ಯಾರೂನು ಆದ್ ಕಡೆ ತಲೆನೇ ಹಾಕ್ಲಿಲ್ಲ. ಆದ್ರೆ ನಾವು ಮಾತ್ರ ಅದನ್ನ ಗಮನಿಸ್ತಾ ಇದ್ವಿ. ನಾವು ಮೂನ್ ಮೇಲೆಗೆ ಒಂದು ಸ್ಯಾಟಲೈಟ್ ಕ್ಯಾಮೆರಾನ ಸೆಂಡ್ ಮಾಡಿದ್ವಿ, ಅದರಿಂದ ಬಂದಿರೋ ಇಮೇಜಸ್ ಇವು. 1963 ಅಲ್ಲಿ ಆ ಶಿಪ್ಮೆಂಟ್ ಸುತ್ತಾನು ಏನೋ ಒಂದು ಕಲ್ಲುಗಳು ಬೀಳೋದಕ್ಕೆ ಸ್ಟಾರ್ಟ್ ಆದವು, ಅವು ವಿಚಿತ್ರವಾಗಿದ್ದಾವೆ ಕಾಣೋದಕ್ಕೆ ಅಂತ ಹೇಳ್ತಾರೆ. ವಿಟ್ವಿಕ್ಕಿ ಆ ಇಮೇಜಸ್ ನ ನೋಡಿದಾಗ ಅವನಿಗೆ ಅರ್ಥ ಆಗುತ್ತೆ. ಆವಾಗ ಅವನು ಹೇಳ್ತಾನೆ, ಇವು ವಿಚಿತ್ರ ಕಲ್ಲುಗಳಲ್ಲ, ಆಪ್ಟಿಮಸ್ ಪ್ರೈಮು ಸೆಂಟಿನಲ್ ಪ್ರೈಮ್ ಬಿದ್ದೋಗಿರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗಿ ಸೆಂಟಿನಲ್ ಪ್ರೈಮ್ ನ ಹಾಗೆ 5 ಸ್ತಂಭಗಳನ್ನ ಮಾತ್ರನೇ ತಗೊಂಡ್ ಬಂದಿದ್ದಾನೆ. ಆಪ್ಟಿಮಸ್ ಪ್ರೈಮ್ ಹೇಳಿರೋ ಪ್ರಕಾರ ಆ ಶಿಪ್ಮೆಂಟ್ ಅಲ್ಲಿ ಜಾಸ್ತಿ ಸ್ತಂಭಗಳು ಇದ್ವು, ಅವು ಮಿಸ್ ಆಗಿದ್ದಾವೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನೀವ್ ಹೇಳಿರೋ ಪ್ರಕಾರ ಸೆಂಟಿನಲ್ ಪ್ರೈಮ್ ಬಿದ್ದೋಗಿರೋ ಒಂದು ಪ್ಲೇಸ್ ಹತ್ರಕ್ಕೆ ಡಿಸೆಪ್ಟಿಕಾನ್ಸು ಮೊದ್ಲೇ ಹೋಗಿ ಅಲ್ಲಿರೋ ಒಂದು ಸ್ತಂಭಗಳನ್ನೆಲ್ಲ ಕಲ್ತನ ಮಾಡ್ಬಿಟ್ಟಿದ್ದಾವೆ. ಡಿಸೆಪ್ಟಿಕಾನ್ಸು ಸೆಂಟಿನಲ್ ಪ್ರೈಮ್ ಹತ್ರಕ್ಕೆ ಹೋಗಿ ಅವನ್ನ ಏನು ಮಾಡ್ದಿರಾನೆ ಹಾಗೆ ಬಿಟ್ಟಿದ್ದಾವೆ ಅಂದ್ರೆ ಸೆಂಟಿನಲ್ ಪ್ರೈಮ್ ಹತ್ರ ಕೆಲಸ ಏನೋ ಮಿಕ್ಕೈತೆ. ಅದಕ್ಕೆ ಸೆಂಟಿನಲ್ ಪ್ರೈಮ್ ನ ಡಿಸೆಪ್ಟಿಕಾನ್ಸು ಹತ್ಯೆ ಮಾಡ್ದಿರ ಹಾಗೆ ಬಿಟ್ಟಿದ್ದಾವೆ ಅಂತ ಆಲೋಚನೆ ಮಾಡಿ ವಿಟ್ವಿಕಿ US ಅಧಿಕಾರಿಗೆ ಕಾಲ್ ಮಾಡಿ ಸೆಂಟಿನಲ್ ಪ್ರೈಮ್ ನ ಹತ್ಯೆ ಮಾಡೋದಕ್ಕೆ ಡಿಸೆಪ್ಟಿಕಾನ್ಸ್ ಬರ್ತಿದಾವೆ, ಸೆಂಟಿನಲ್ ಪ್ರೈಮ್ಗೆ ಏನು ಆಗದಿದ್ದಂಗೆ ಅವನಿಗೆ ಸೆಕ್ಯೂರಿಟಿ ಕೊಡಿ ಅಂತ ಹೇಳ್ತಾನೆ. ಡಿಸೆಪ್ಟಿಕಾನ್ಸ್ ಸೆಂಟಿನಲ್ ಪ್ರೈಮ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತವೆ. ಆದ್ರೆ ಇಲ್ಲಿ ವಿರುದ್ಧವಾಗಿ ಸೆಂಟಿನಲ್ ಪ್ರೈಮ್ ಆಟೋಬಾಟ್ಸ್ ನೇ ಹೊಡಿತಾನೆ. ಯಾಕಪ್ಪ ಅಂದ್ರೆ ಇವನು ಡಿಸೆಪ್ಟಿಕಾನ್ಸ್ ಗೆ ಸಪೋರ್ಟ್ ಆಗಿ ಇರ್ತಾನೆ. ಇವಾಗ ನೆಫ್ಟ್ ಅನ್ನೋ ಒಂದು ಸಂಸ್ಥೆಯಲ್ಲಿ ಅಲ್ಲಿ ಎಲ್ಲಾ ವಸ್ತುಗಳನ್ನ ಸರ್ವನಾಶ ಮಾಡಾಕ್ಬಿಟ್ಟು ಸೆಂಟಿನಲ್ ಪ್ರೈಮ್ ಅಲ್ಲಿರೋ ಒಂದು 5 ಸ್ತಂಭಗಳನ್ನ ಎತ್ಕೊಂಡು ಹೊರಟೋಗ್ಬಿಡ್ತಾನೆ. ಸೆಂಟಿನಲ್ ಪ್ರೈಮ್ 5 ಸ್ತಂಭಗಳನ್ನ ತಗೊಂಡು ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾನೆ. ಅಲ್ಲಿಗೆ ಮೆಗಾಟ್ರಾನು ಎಂಟ್ರಿ ಕೊಡ್ತಾನೆ. ಇಲ್ಲಿ ಮೆಗಾಟ್ರಾನು ಅವನ ಅನುಯಾಯಿಗಳ ಹತ್ರ ಮಾತಾಡ್ತಾ ಇರೋ ಒಂದು ಸಮಯದಲ್ಲೇ ನಮ್ಗೆ ಗೊತ್ತಾಗುತ್ತೆ ಸೆಂಟಿನಲ್ ಡಿಸೆಪ್ಟಿಕಾನ್ಸ್ ಹಾಗೆ ಆಟೋಬಾಟ್ಸ್ ನಡುವೆ ಯುದ್ಧ ನಡೀತಾ ಇರೋ ಒಂದು ಸಮಯದಲ್ಲೇ ಈ ಸೆಂಟಿನಲ್ ಪ್ರೈಮು ಆಟೋಬಾಟ್ಸ್ ಅಲ್ಲದೆ ಡಿಸೆಪ್ಟಿಕಾನ್ಸ್ಗೆ ಸಪೋರ್ಟ್ ಮಾಡ್ತಿರ್ತಾನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಸೆಂಟಿನಲ್ ಪ್ರೈಮು 5 ಸ್ತಂಭಗಳನ್ನ ತಂದಿರ್ತಾನಲ್ಲ, ಅದನ್ನ ಅಳವಡಿಕೆ ಮಾಡಿ ಅದರ ಪ್ರೊಸೀಜರ್ ನ ಸ್ಟಾರ್ಟ್ ಮಾಡ್ತಾನೆ. ಈ 5 ಸ್ತಂಭಗಳಿಂದ ಸೆಂಟಿನಲ್ ಪ್ರೈಮು ಏನ್ ಮಾಡ್ಬೋದಪ್ಪ ಅಂದ್ರೆ ಟೆಲಿಪೋರ್ಟೇಷನ್ ರೂಪದಲ್ಲಿ ಅವರ ಗ್ರಹದಲ್ಲಿರುವ ವಿಚಿತ್ರವಾದ ರೋಬೋಟ್ಸ್ ನ ಭೂಮಿಗೆ ತರಬಹುದು. ಈ ಪ್ರೊಸೀಜರ್ ನಡೀತಾ ಇರೋ ಒಂದು ಸಮಯದಲ್ಲಿ ಆಪ್ಟಿಮಸ್ ಪ್ರೈಮು ಸೆಂಟಿನಲ್ ಪ್ರೈಮ್ ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಅವನ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ಈ ಒಂದು ಪ್ರೊಸೀಜರ್ ಇಂದ ಅನ್ಯಗ್ರಹದ ಸ್ವಲ್ಪ ವಿಚಿತ್ರವಾದ ಪ್ರಾಣಿಗಳು ಭೂಮಿಗೆ ಬರ್ತವೆ. ಇನ್ನೊಂದು ಕಡೆ ವಿಟ್ವಿಕಿ ಅವನ ಲವರ್ನ ಹುಡ್ಕೊಂಡು ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾನೆ. ಅಲ್ಲಿಗೆ ಹೋಗಿ ಅವರ ಲವರ್ಗೆ ಹೇಳ್ತಾನೆ, ನಿನ್ನ ಹತ್ರ ಪ್ರೈವೇಟ್ ಆಗಿ ಮಾತಾಡ್ಬೇಕು, ಬಾ ಆಚೆಗಡೆ ಹೋಗಿ ಮಾತಾಡ್ತಾನ ಅಂತ ಹೇಳ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಮ್ಗೆ ಗೊತ್ತಾಗುತ್ತೆ ಆ ಲವರ್ ಕೆಲಸ ಮಾಡ್ತಾ ಇರೋ ಒಬ್ಬ ಮ್ಯಾನೇಜರ್ ಬಂದ್ಬಿಟ್ಟು ಡಿಸೆಪ್ಟಿಕಾನ್ಸ್ಗೆ ಕೆಲಸ ಮಾಡ್ತಿದ್ದಾನೆ ಅಂತ. ಅಲ್ಲಿ ಒಂದು ಡಿಸೆಪ್ಟಿಕಾನ್ಸ್ ಅವರ ಲವರ್ನ ಹಿಡ್ಕೊಂಡು ಬಂದಿಯಾಗಿ ಮಾಡುತ್ತೆ. ಟೈಲನ್ ಅನ್ನೋ ವ್ಯಕ್ತಿ ಹೇಳ್ತಾನೆ, ವಿಟ್ವಿಕಿ ಇವಾಗ ನಾನು ಹೇಳಿರೋ ಮಾತು ಕೇಳಲಿಲ್ಲ ಅಂದ್ರೆ ನಿನ್ನ ಲವರ್ನ ನಾನು ಸಾಯಿಸ್ಬಿಡ್ತೀನಿ ಅಂತ. ಭೂಮಿ ಮೇಲೆ ಇವಾಗ ಜಾಸ್ತಿ ಡಿಸೆಪ್ಟಿಕಾನ್ಸ್ ಬಂದಿದ್ದಾವೆ. ಆಪ್ಟಿಮಸ್ ಪ್ರೈಮು ಅದನ್ನ ಅಂತ್ಯ ಮಾಡಬೇಕು ಅಂತ ಏನೋ ಒಂದು ಪ್ರಯತ್ನ ಮಾಡ್ತಿರ್ತಾನೆ. ಪ್ರೆಸೆಂಟ್ ಇವಾಗ ಆಪ್ಟಿಮಸ್ ಪ್ರೈಮು ಡಿಸೆಪ್ಟಿಕಾನ್ಸ್ ನ ಹತ್ಯೆ ಮಾಡೋದಕ್ಕೆ ಏನ್ ಪ್ಲಾನ್ ಆಗ್ತಿದ್ದೇನೆ ಅಂತ ತಿಳ್ಕೊಳ್ಳೋದಕ್ಕೆ ನಿನ್ ಕೈಯಲ್ಲಿ ಮಾತ್ರನೇ ಆಗುತ್ತೆ. ಯಾಕಪ್ಪ ಅಂದ್ರೆ ಆಪ್ಟಿಮಸ್ ಪ್ರೈಮು ನಿನ್ನನ್ನ ಮಾತ್ರನೇ ನಂಬುತ್ತಾನೆ. ಅದಕ್ಕೆ ಆ ಪ್ಲಾನು ಏನಾಗ್ತಾನೆ ಅಂತ ನಮ್ಗೆ ಇವಾಗ ತಿಳಿಬೇಕು ಅಂತ ಹೇಳ್ಬಿಟ್ಟು ಅವನ ಕೈಗೆ ಒಂದು ಡಿಸೆಪ್ಟಿಕ್ ಅನ್ನ ಕಳಿಸ್ತಾನೆ. ಆ ಡಿಸೆಪ್ಟಿಕ್ ಅನ್ನು ನೋಡೋದಕ್ಕೆ ಇವನ ಕೈ ಮೇಲೆ ಒಂದು ವಾಚ್ ಟೈಪ್ ಅಲ್ಲಿ ಇದ್ರೂನು ಅವನನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅವನು ಏನ್ ನೋಡಿದ್ರು ಇದು ನೋಡಬಹುದು, ಹಾಗೆ ಅವನ ದೇಹದಲ್ಲಿರುವ ನರಗಳನ್ನ ಇದು ಕಂಟ್ರೋಲ್ ಮಾಡುತ್ತೆ. ಇನ್ನೊಂದು ಕಡೆ ಸೆಂಟಿನಲ್ ಪ್ರೈಮು ಆರ್ಮಿ ಅವ್ರಿಗೆ ಒಂದು ವಾಯ್ಸ್ ಮೆಸೇಜ್ ನ ಸೆಂಡ್ ಮಾಡಿರುತ್ತೆ. ಮಾನವರೇ, ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ನಿಮ್ಮ ಭೂಮಿಯಲ್ಲಿರುವ ನ್ಯಾಚುರಲ್ ರಿಸೋರ್ಸಸ್ ನಮ್ಗೆ ಸ್ವಲ್ಪ ಬೇಕು. ಆ ಸ್ವಲ್ಪ ನ್ಯಾಚುರಲ್ ರಿಸೋರ್ಸಸ್ ನ ಇಲ್ಲಿಂದ ಎತ್ಕೊಂಡು ನಾವು ಹೊರಟೋಗ್ಬಿಡ್ತೀವಿ. ಯಾವಾಗಂದ್ರೆ ನಾನು ಹೇಳಿದ ಮಾತು ಕೇಳಿದ್ರೆ ಮಾತ್ರನೇ. ಆಪ್ಟಿಮಸ್ ಪ್ರೈಮು ಹಾಗೆ ಅವನ ಟೀಮು ಭೂಮಿಯಿಂದ ಕಳಿಸ್ಬಿಡಿ, ಯಾಕಂದ್ರೆ ಅವರ ಗ್ರಹಕ್ಕೆ ಅವರು ಹೊರಟೋಗ್ಬೇಕು ಅಂತ ಹೇಳ್ತಾನೆ. ಮಾನವರಿಗೆ ಬೇರೆ ಚಾಯ್ಸ್ ಇಲ್ಲ, ಅದಕ್ಕೆ ಆಪ್ಟಿಮಸ್ ಪ್ರೈಮ್ ನ ಹಾಗೆ ಅವನ ಟೀಮ್ ನ ಒಪ್ಪಿಸ್ತಾರೆ, ನೀವು ಭೂಮಿಯನ್ನ ಬಿಟ್ಟು ಹೋಗ್ಬೇಕು ಅಂತ. ಆಪ್ಟಿಮಸ್ ಪ್ರೈಮು ಹಾಗೆ ಅವನ ಟೀಮು ಒಂದು ಸ್ಪೇಸ್ ಶಿಪ್ ನ ರೆಡಿ ಮಾಡ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಅಲ್ಲಿಗೆ ವಿಟ್ವಿಕಿ ಬರ್ತಾನೆ. ಆಪ್ಟಿಮಸ್ ಪ್ರೈಮು ವಿಟ್ವಿಕಿಗೆ ಹೇಳ್ತಾನೆ, ನಾವು ಇನ್ಮೇಲೆ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ, ನಾವು ಇನ್ಮೇಲೆ ಮನುಷ್ಯರಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನೀನು ಭಯ ಬೀಳ್ಬೇಡ, ಧೈರ್ಯದಿಂದ ಇರೋ, ನೀವೇ ಇವಾಗ ಹೋರಾಡಬೇಕು ಡಿಸೆಪ್ಟಿಕಾನ್ ಜೊತೆ ಅಂತ ಹೇಳ್ತಾನೆ. ವಿಟ್ವಿಕಿ ಕೈಗೆ ಡಿಸೆಪ್ಟಿಕಾನ್ ಒಂದು ವಾಚ್ ಟೈಪ್ ಅಲ್ಲೇ ಅಟ್ಯಾಚ್ ಆಗಿರೋದಕ್ಕೆ ವಿಟ್ವಿಕಿಗೆ ನರಕಯಾತನೆಯನ್ನ ಕೊಡ್ತಾ ಇರುತ್ತೆ. ಅದಕ್ಕೆ ಆಪ್ಟಿಮಸ್ ಪ್ರೈಮ್ ನ ಕೇಳ್ತಾನೆ, ಈ ಪ್ರಪಂಚವನ್ನ ಕಾಪಾಡೋದಕ್ಕೆ ನೀವು ಏನೋ ಒಂದು ಪ್ಲಾನ್ ನ ಹಾಕಿರ್ತೀರಾ, ಅದು ನನಗೆ ಹೇಳಿ ಈ ಮಾನವರಿಗೆ ಹೇಳೋದಕ್ಕೆ ಹೋಗಲ್ಲ ಅಂತ ಹೇಳ್ತಾನೆ. ಆದ್ರೆ ಆಪ್ಟಿಮಸ್ ಪ್ರೈಮ್ ಮಾತ್ರ ನಾವು ಏನು ಪ್ಲಾನ್ ಹಾಕಿಲ್ಲ, ನಾವು ಇವಾಗ ಈ ಪ್ರಪಂಚವನ್ನ ಬಿಟ್ಟು ಬೇರೆ ಗ್ರಹಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಬಂಬಲ್ ಬಿ ಇವನ ಹತ್ರಕ್ಕೆ ಬಂದ್ಬಿಟ್ಟು ನನ್ನ ಕೈಯಲ್ಲಿ ಆದಷ್ಟು ಸಹಾಯ ನಿನಗೆ ಮಾಡ್ತೀನಿ ಅಂತ ಹೇಳಿ ಅವರ ಪ್ರಯಾಣನ ಸ್ಟಾರ್ಟ್ ಮಾಡ್ತಾರೆ. ಆಪ್ಟಿಮಸ್ ಪ್ರೈಮು ಹಾಗೆ ಅವನ ಟೀಮು ಒಂದು ರಾಕೆಟ್ ಅಲ್ಲಿ ಕೂತ್ಕೊಂತಾರೆ. ಆ ರಾಕೆಟ್ ಅನ್ನೋದು ಸಕ್ಸಸ್ಫುಲ್ ಆಗಿ ಲಾಂಚ್ ಆಗುತ್ತೆ. ಈ ರಾಕೆಟ್ ಸ್ವಲ್ಪ ದೂರ ಹೋದ್ಮೇಲೆ ಇನ್ನೊಂದು ಡಿಸೆಪ್ಟಿಕಾನ್ ಈ ರಾಕೆಟ್ಗೆ ಆಪೋಸಿಟ್ ಆಗಿ ಒಂದು ಫ್ಲೈಟ್ ಬಂದು ಅದಕ್ಕೆ ಡ್ಯಾಶ್ ಹೊಡೆದು ಬ್ಲಾಸ್ಟ್ ಆಗೋ ಹಾಗೆ ಮಾಡುತ್ತೆ. ಡಿಸೆಪ್ಟಿಕಾನ್ಸ್ ಎಲ್ಲಾನು ಖುಷಿ ಪಡ್ತವೆ, ಆಟೋಬಾಟ್ಸು ಸತ್ತೋಗಿದ್ದಾವೆ ಅಂತ. ಇನ್ನೊಂದು ಕಡೆ ವಿಟ್ವಿಕಿ ಅವನ ಲವರ್ ನ ಟ್ರ್ಯಾಕ್ ಮಾಡಿದಾಗ ಆ ಹುಡುಗಿ ಶಿಕಾಗೋ ನಗರದಲ್ಲಿ ಇದ್ದಾಳೆ ಅಂತ ತಿಳ್ಕೊಂತಾನೆ. ಆ ಹುಡುಗಿ ಡಿಸೆಪ್ಟಿಕಾನ್ ಜೊತೆ ಸಿಕ್ಕಾಕೊಳ್ಳೋದಕ್ಕೆ ನಾನೇ ಕಾರಣ ಅಂತ ಅವನು ಗಿಲ್ಟಿ ಫೀಲ್ ಆಗ್ತಾ ಇರ್ತಾನೆ. ಅದಕ್ಕೆ ಆ ಹುಡುಗಿನ ನಾನೇ ಕಾಪಾಡಬೇಕು ಅಂತ ಮಿಲಿಟರಿ ಅಧಿಕಾರಿ ಒಬ್ಬನ್ನ ಕರ್ಕೊಂಡು ಅಲ್ಲಿಗೆ ಜರ್ನಿನ ಸ್ಟಾರ್ಟ್ ಮಾಡ್ತಾನೆ. ಸೆಂಟಿನೆಲ್ ಪ್ರೈಮು ಶಿಕಾಗೋ ನಗರಕ್ಕೆ 5 ಸ್ತಂಭಗಳನ್ನ ತಂದಿರ್ತಾನೆ. ಈ ಡಿಸೆಪ್ಟಿಕಾನ್ಸ್ ಎಲ್ಲಾನು ಸೇರ್ಕೊಂಡು ಏನ್ ಪ್ಲಾನ್ ಹಾಕಿರ್ತಾವಪ್ಪ ಅಂದ್ರೆ, ಸೆಂಟಿನೆಲ್ ಪ್ರೈಮು ಜಾಸ್ತಿ ಸ್ತಂಭಗಳನ್ನ ತಯಾರು ಮಾಡಿರ್ತಾನಲ್ಲ, ಬೇರೆ ಸ್ತಂಭಗಳನ್ನ ಈ ಡಿಸೆಪ್ಟಿಕಾನ್ಸ್ ಮೊದಲೇ ಹೋಗಿ ಅವನ ಹತ್ರ ಎತ್ಕೊಂಡ್ ಬಂದಿರ್ತವೆ. ಈ ಭೂಮಿ ಮೇಲೆ ಆ ಸ್ತಂಭಗಳನ್ನ ಬೇರೆ ಬೇರೆ ಪ್ಲೇಸ್ಗಳಲ್ಲಿ ಇಡಬೇಕು ಅಂತ ಪ್ಲಾನ್ ಹಾಕಿರ್ತವೆ. ಆ ಸ್ತಂಭಗಳನ್ನ ಉಪಯೋಗ ಮಾಡಿಕೊಂಡು ಅವರ ಗ್ರಹವನ್ನ ಭೂಮಿಗೆ ತರಬೇಕು ಅಂತ ಅವು ಪ್ಲಾನ್ ಹಾಕಿರ್ತವೆ. ಹಾಗೆ ಈ ಭೂಮಿ ಮೇಲೆ ಬದುಕಿರುವ ಮಾನವರನ್ನ ಸಾಯಿಸಬೇಕು ಅಂತ ಪ್ಲಾನ್ ಹಾಕಿರ್ತವೆ. ಅದರ ಪ್ರಕಾರನೇ ಶಿಕಾಗೋ ನಗರದಲ್ಲಿರುವ ಎಲ್ಲ ಮಾನವರನ್ನ ಹತ್ಯೆ ಮಾಡೋದಕ್ಕೆ ಸಿದ್ಧ ಆಗಿ ಅವರ ವಿಚಿತ್ರವಾದ ಸ್ಪೇಸ್ ಶಿಪ್ಗಳಿಂದ ಮಾನವರನ್ನ ಸಾಯಿಸೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಅಲ್ಲಿನ ಜನರು ನಾವು ಬದುಕಿದ್ರೆ ಸಾಕಪ್ಪ ಅಂತ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದು ಕಡೆ ವಿಟ್ವಿಕಿ ಶಿಕಾಗೋ ನಗರಕ್ಕೆ ಬರ್ತಾನೆ ಅವನ ಲವರ್ನ ಕಾಪಾಡೋದಕ್ಕೆ. ಇವನಿಗೆ ಹೆಲ್ಪ್ ಮಾಡೋದಕ್ಕೆ ಸ್ವಲ್ಪ ಮಿಲಿಟರಿ ಅಧಿಕಾರಿಗಳನ್ನ ಅಲ್ಲಿಗೆ ಕರ್ಕೊಂಡು ಬಂದಿರ್ತಾನೆ. ಆ ಮಿಲಿಟರಿ ವ್ಯಕ್ತಿಗಳು ಆ ನಗರ ಸ್ಟಾರ್ಟಿಂಗ್ ಅಲ್ಲೇ ಆ ನಗರ ದೌರ್ಬಲ್ಯವನ್ನ ನೋಡ್ಬಿಟ್ಟು ಈ ನಗರಕ್ಕೆ ನಾವು ಹೆಜ್ಜೆನೂ ಹಾಕೋದಿಲ್ಲ, ಯಾಕಂದ್ರೆ ಜಾಸ್ತಿ ಜನನ್ನ ಆ ಡಿಸೆಪ್ಟಿಕಾನ್ಸು ಸಾಯ್ಸಾಕಿದ್ದಾವೆ, ನಮ್ಮನ್ನು ಸಾಯ್ಸಾಕ್ ಬಿಡ್ತವೆ ಅಂತ ಅವರು ಹೆಜ್ಜೆನೂ ಮುಂದಕ್ಕೆ ಹಾಕೋದಿಲ್ಲ. ಆದ್ರೆ ವಿಟ್ವಿಕಿ ಮಾತ್ರ ನಾನು ಆ ಹುಡುಗಿನ ಕಾಪಾಡ್ಲೇಬೇಕು, ನನ್ನಿಂದಾನೇ ಆ ಹುಡುಗಿ ಡಿಸೆಪ್ಟಿಕಾನ್ ಜೊತೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳ್ತಾನೆ. ಅವನು ಆ ಹುಡುಗಿನ ಕಾಪಾಡೋದಕ್ಕೆ ನಗರದೊಳಗಡೆಗೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಅಲ್ಲಿಗೆ ಡಿಸೆಪ್ಟಿಕಾನ್ಸ್ ರೋಬೋಟ್ಸ್ ಬಂದು ಇವನ್ ಮೇಲೆ ಅಟ್ಯಾಕ್ ಅನ್ನೋದು ಸ್ಟಾರ್ಟ್ ಮಾಡ್ತವೆ. ಅದೇ ಟೈಮ್ಗೆ ಆಪ್ಟಿಮಸ್ ಪ್ರೈಮೋ ಹಾಗೆ ಆಟೋಬಾಟ್ಸ್ ಅಲ್ಲಿಗೆ ಬಂದು ಡಿಸೆಪ್ಟಿಕಾನ್ಸ್ ರೋಬೋಟ್ ನ ಹತ್ಯೆ ಮಾಡ್ತವೆ. ವಿಟ್ವಿಕಿ ಅವ್ರನ್ನ ನೋಡ್ಬಿಟ್ಟು ನೀವಿನ್ನ ಇಲ್ಲೇ ಇದ್ದೀರಾ ಅಂತ ಶಾಕ್ ಆಗ್ತಾನೆ. ಆವಾಗ ಆಪ್ಟಿಮಸ್ ಪ್ರೈಮು ಹೇಳ್ತಾನೆ, ನಾವು ಜೀವನ ಮಾಡೋದಕ್ಕೆ ನೀವು ಅವಕಾಶ ಮಾಡ್ಕೊಟ್ಟಿದ್ರ ಈ ಪ್ರಪಂಚದಲ್ಲಿ, ಈ ಪ್ರಪಂಚನ ಬಿಟ್ಟು ನಾವು ಹೇಗೆ ಹೋಗ್ತೀವಿ? ಡಿಸೆಪ್ಟಿಕಾನ್ಸ್ ಎಷ್ಟು ಕ್ರೂರ ಹಾಗೆ ಎಷ್ಟು ಮೋಸ ಮಾಡ್ತವೆ ಅಂತ ನಿಮ್ಗೆ ಹಾಗೆ ನಿಮ್ಮ ಗೌರ್ನಮೆಂಟ್ಗೆ ಗೊತ್ತಾಗ್ಬೇಕು. ಅದಕ್ಕೆ ನಾವು ಈ ಭೂಮಿಯಿಂದ ಬಿಟ್ಟು ಹೋದಂಗೆ ಹೋಗಿ ಆ ಎಮರ್ಜೆನ್ಸಿ ಎಸ್ಕೇಪ್ ಇಂದ ನಾವು ತಪ್ಪಿಸ್ಕೊಂಡಿದೀವಿ.
ಆಟೋಬಾಟ್ಸ್ ಅಲ್ಲಿ ಕೊನೆ ಪ್ರಾಣ ಇರೋವರೆಗೂ ಈ ಭೂಮಿಗೋಸ್ಕರ ಹೋರಾಡ್ತೀವಿ ಅಂತ ಹೇಳ್ತಾನೆ. ವಿಟ್ವಿಕಿ ಬಂಬಲ್ ಬಿನ ಕರ್ಕೊಂಡು ಆ ಹುಡುಗಿನ ಕಾಪಾಡೋದಕ್ಕೆ ಒಂದು ಬಿಲ್ಡಿಂಗ್ ಹತ್ರಕ್ಕೆ ಹೋಗ್ತಾನೆ. ಆ ಹುಡುಗಿನ ಕಾಪಾಡ್ತಾ ಇರೋ ಒಂದು ಸಮಯದಲ್ಲಿ ಒಂದು ಪಕ್ಷಿ ರೋಬೋಟ್ ಬಂದು ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಆ ರೋಬೋಟ್ ಜೊತೆ ಜಾಸ್ತಿ ಫೈಟ್ ಮಾಡಿ ಆ ಹುಡುಗಿನ ಕಾಪಾಡ್ಕೊಳ್ತಾನೆ. ಇನ್ನೊಂದು ಕಡೆ ಸೆಂಟಿನಲ್ ಪ್ರೈಮು ಅವರ ಗ್ರಹವನ್ನ ಭೂಮಿಗೆ ತರೋದಕ್ಕೆ ಎಲ್ಲ ಪ್ರಯತ್ನಗಳು ಮಾಡಿ ಅದರ ಪ್ರೊಸೀಜರ್ ಅನ್ನೋದು ಸ್ಟಾರ್ಟ್ ಮಾಡ್ತಾನೆ. ಆ ಪ್ರೊಸೀಜರ್ ನಡೀತಾ ಇರುತ್ತೆ. ಅವರ ಗ್ರಹ ಅಲ್ಪ ಸ್ವಲ್ಪನೇ ಭೂಮಿ ಮೇಲೆಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಅದೇ ಒಂದು ಸಮಯದಲ್ಲಿ ಆಪ್ಟಿಮಸ್ ಪ್ರೈಮು ಅಲ್ಲಿಗೆ ಹೋಗಿ ಸೆಂಟಿನಲ್ ಪ್ರೈಮ್ ಮೇಲೆ ಅಟ್ಯಾಕ್ ಮಾಡಿ ಆ ಸ್ತಂಭ ಮೇಲೆ ಒಂದು ಬಾಂಬ್ ಅನ್ನೋದು ಬಿಡುತ್ತೆ. ಆ ಬಾಂಬ್ ಬ್ಲಾಸ್ಟ್ ಆಗಿ ಸ್ತಂಭ ಸರ್ವನಾಶ ಆಗಿರೋದ್ರಿಂದ ಆ ಪ್ರೊಸೀಜರ್ ಅನ್ನೋದು ಅಲ್ಲಿಗೆ ಸ್ಟಾಪ್ ಆಗೋಗ್ಬಿಡುತ್ತೆ. ಇದರಿಂದ ಸೆಂಟಿನಲ್ ಪ್ರೈಮ್ಗೆ ಜಾಸ್ತಿ ಕೋಪ ಬಂದು ಆಪ್ಟಿಮಸ್ ಪ್ರೈಮ್ ಮೇಲೆ ಅಟ್ಯಾಕ್ ಮಾಡಿ ಅಂತ ಡಿಸೆಪ್ಟಿಕಾನ್ಸ್ಗೆ ಎಲ್ಲಾನು ಒಂದೇ ಸತಿ ಆರ್ಡರ್ ಕೊಡ್ತಾನೆ. ಎಲ್ಲ ಡಿಸೆಪ್ಟಿಕಾನ್ಸ್ ಆಪ್ಟಿಮಸ್ ಪ್ರೈಮ್ ಮೇಲೆ ಒಂದೇ ಸತಿ ಅಟ್ಯಾಕ್ ಮಾಡೋದಕ್ಕೆ ಬರ್ತವೆ. ಒಂದು ಕಡೆ ಸೆಂಟಿನಲ್ ಪ್ರೈಮ್ ಹಾಗೆ ಆಪ್ಟಿಮಸ್ ಪ್ರೈಮ್ ನಡುವೆ ಫೈಟ್ ನಡೀತಾ ಇರೋ ಒಂದು ಸಮಯದಲ್ಲಿ ಕ್ಯಾರಲ್ ಅನ್ನೋ ಹುಡುಗಿ ಮೆಗಾಟ್ರಾನ್ ಹತ್ರಕ್ಕೆ ಹೋಗ್ಬಿಟ್ಟು, ಏ ಮೆಗಾಟ್ರಾನ್, ನೀನಿನ್ನ ಬದುಕೇ ಇದೀಯಾ? ಈ ಪ್ರಪಂಚವನ್ನ ಆಳ್ವಿಕೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಿದ್ದು ನೀನೇ ತಾನೆ? ಆದ್ರೆ ಇಲ್ಲಿ ಬೇರೆ ನಡೀತೈತೆ. ಸೆಂಟಿನಲ್ ಪ್ರೈಮ್ ಇವಾಗ ಗೆಲ್ತಾನೆ, ಅವನ ಪ್ರಪಂಚವನ್ನ ಈ ಭೂಮಿಗೆ ತರ್ತಾನೆ, ಅವನೇ ರಾಜ ಆಗ್ತಾನೆ, ಅವನೇ ಈ ಪ್ರಪಂಚವನ್ನ ಆಳ್ವಿಕೆ ಮಾಡ್ತಾನೆ, ನೀನೇನ್ ಮಾಡ್ತೀಯ ಅಂತ ಮೆಗಾಟ್ರಾನ್ನ ಹಂಗಿಸ್ತಾಳ. ನಿಮ್ಗೆಲ್ಲ ಗೊತ್ತಿರೋದೆ ಮೆಗಾಟ್ರಾನ್ಗೆ ಈಗೋ ಜಾಸ್ತಿ, ಹಾಗೆ ಈ ಪ್ರಪಂಚವನ್ನ ಆಳ್ವಿಕೆ ಮಾಡಬೇಕು ಅಂತ ದುರಾಸೆನೂ ಜಾಸ್ತಿ ಇರುತ್ತೆ. ಈ ಹುಡುಗಿ ಹೇಳಿರೋ ಮಾತುಗಳನ್ನ ಕೇಳಿ ಮೆಗಾಟ್ರಾನ್ಗೆ ಜಾಸ್ತಿ ಕೋಪ ಬರುತ್ತೆ. ಇನ್ನೊಂದ್ ಕಡೆ ಆಪ್ಟಿಮಸ್ ಪ್ರೈಮು ಹಾಗೆ ಸೆಂಟಿನಲ್ ಪ್ರೈಮು ಈ ಎರಡು ರೋಬೋಟ್ಸ್ ನಡುವೆ ಫೈಟ್ ನಡೀತಾ ಇರುತ್ತಲ್ಲ, ಈ ಫೈಟ್ ಅಲ್ಲಿ ಸೆಂಟಿನಲ್ ಪ್ರೈಮು ಆಪ್ಟಿಮಸ್ ಪ್ರೈಮ್ ನ ಸೋಲ್ಸ್ಬಿಟ್ಟು ಅವನ್ನ ಸಾಯ್ಸಾಕೋ ಟೈಮ್ ಅಲ್ಲಿ ಮೆಗಾಟ್ರಾನ್ ಹಿಂದೆ ಹಿಂದೆನೆ ಬಂದು ಸೆಂಟಿನಲ್ ಪ್ರೈಮ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆ ಅಟ್ಯಾಕ್ ಇಂದ ಸೆಂಟಿನಲ್ ಪ್ರೈಮು ಜಾಸ್ತಿ ಬಲಹೀನತೆಗೆ ಈಡಾಗ್ತಾನೆ. ಮೆಗಾಟ್ರಾನು ಸೆಂಟಿನಲ್ ಪ್ರೈಮ್ ನ ಸಾಯಿಸ್ಬಿಟ್ಟಿದೀನಿ ಅಂತ ಜಂಬುದಿಂದ ಆಪ್ಟಿಮಸ್ ಪ್ರೈಮ್ಗೆ ಒಂದು ಆಫರ್ ಕೊಡ್ತಾನೆ. ನೀನು ನನ್ ಜೊತೆ ಸೇರ್ಕೊಂಡ್ಬಿಡು, ನಿನ್ಗೆ ಒಂದು ಅಧಿಕಾರ ಕೊಡ್ತೀನಿ, ಈ ಪ್ರಪಂಚವನ್ನ ಆಳ್ವಿಕೆ ಮಾಡ್ಬೋದು ಅಂತ. ಆಪ್ಟಿಮಸ್ ಪ್ರೈಮು ಅದಕ್ಕೆ ಒಪ್ಕೊಂದಿರಾ ಮೆಗಾಟ್ರಾನ್ನ ಸಾಯಿಸ್ಬಿಡ್ತಾನೆ ಒಂದೇ ಹೇಟಿಗೆ. ಯಾಕಂದ್ರೆ ನಿಮ್ಗೆ ಗೊತ್ತು ಆಪ್ಟಿಮಸ್ ಪ್ರೈಮು ಮೆಗಾಟ್ರಾನ್ಗಿಂತ ಜಾಸ್ತಿ ಬಲವಂತ ಅಂತ. ಇನ್ನೊಂದು ಕಡೆ ಸೆಂಟಿನಲ್ ಪ್ರೈಮು ಜಾಸ್ತಿ ಬಲಹೀನತೆಯಿಂದ ಕೂಡಿರ್ತಾನಲ್ಲ, ಆಪ್ಟಿಮಸ್ ಪ್ರೈಮು ಅವನನ್ನು ಒಂದು ಗನ್ನಿಂದ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಇನ್ನೊಂದು ಕಡೆ ವಿಟ್ವಿಕಿ ಇಷ್ಟೆಲ್ಲ ವಿಧ್ವಂಸ ನಡೆದ್ರು ವಿಟ್ವಿಕಿ ಹಾಗೆ ಅವನ ಲವರು ಬದುಕಿರೋದಕ್ಕೆ ತುಂಬಾನೇ ಖುಷಿ ಪಡ್ತಾರೆ. ಯಾವುದೇ ಯುದ್ಧದಲ್ಲಾದ್ರೂ ಗೆಲ್ಲುವುದು ಸೋಲೋದು ಸಹಜ. ಶತ್ರುಗಳು ಗೆಳೆಯರಾಗ್ತಾರೆ, ಗೆಳೆಯರು ಶತ್ರುಗಳಾಗ್ತಾರೆ. ಎಷ್ಟು ತೊಂದರೆಗಳು ಉಂಟಾದ್ರೂ ಈ ಭೂಮಿನ ಹಾಗೆ ಈ ಪ್ರಜೆಗಳನ್ನ ನಾವು ಕಾಪಾಡ್ತೀವಿ ಅಂತ ಆಪ್ಟಿಮಸ್ ಪ್ರೈಮು ಹೇಳೋದ್ರೊಂದಿಗೆ ಈ ಮೂವಿನ ಎಂಡ್ ಮಾಡ್ತಾರೆ. ಇಲ್ಲಿ ತನಕ ಮೂವಿನ ನೋಡಿದ್ದೀರಂದ್ರೆ ನಿಮ್ಗೆ movie ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಅಲ್ಲಿ ವಾರಕ್ಕೆ 2 ವಿಡಿಯೋಸು ಬರ್ತವೆ, ಬುಧವಾರ ಒಂದು, ಶನಿವಾರ ಒಂದು. ಗುಡ್ movies ನ ಮಿಸ್ ಮಾಡಬಾರ್ದು ಅಂತ ಅನ್ಕೊಂಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off, mister Varada.